Hi friends, ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ ಹತ್ತರ ಪ್ಲೇ ಆಫ್ಗೆ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಹೇಗೆ ಕ್ವಾಲಿಫೈ ಆಗ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಹೌದು ಫ್ರೆಂಡ್ಸ್, ಈಗಾಗಲೇ ಪಿ ಕೆ ಎಲ್ ಸೀಸನ್ ಹತ್ತರ ಪ್ಲೇ ಆಫ್ಗೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮತ್ತು ಪುನೇರಿ ಪಲ್ಟನ್ ತಂಡವು ಕ್ವಾಲಿಫೈ ಆಗಿದ್ದು, ಅದರಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವು ಪಾಯಿಂಟ್ಸ್ ಟೇಬಲ್ನಲ್ಲಿ ಮೊದಲನೇ ಸ್ಥಾನದಲ್ಲಿ ಹದಿನೆಂಟು ಮ್ಯಾಚಸ್ಗಳನ್ನು ಆಡಿ ಅದರಲ್ಲಿ ಹನ್ನೆರಡು ಪಂದ್ಯಗಳನ್ನು ಗೆದ್ದು ಎಪ್ಪತ್ತೆರಡು ಅಂಕದಿಂದ ಮೊದಲನೇ ಸ್ಥಾನದಲ್ಲಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಪುನೇರಿ ಪಲ್ಟನ್ ತಂಡವು ಎರಡನೇ ಪ್ಲೇಸ್ನಲ್ಲಿ ಹದಿನೇಳು ಮ್ಯಾಚಸ್ಗಳನ್ನು ಆಡಿ ಅದರಲ್ಲಿ ಹನ್ನೆರಡು ಪಂದ್ಯಗಳನ್ನು ಗೆದ್ದು ಎಪ್ಪತ್ತೊಂದು ಅಂಕದಿಂದ ಎರಡನೇ ಸ್ಥಾನದಲ್ಲಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ. ಇನ್ನು ಮೂರನೇ ಪ್ಲೇಸ್ನಲ್ಲಿ ದಬಂಗ್ ದೆಹಲಿ ತಂಡವು ಹತ್ತೊಂಬತ್ತು ಮ್ಯಾಚಸ್ಗಳನ್ನು ಆಡಿ ಹನ್ನೊಂದು ಪಂದ್ಯಗಳಲ್ಲಿ ಗೆದ್ದು ಅರವತ್ತೆಂಟು ಅಂಕದಿಂದ ಮೂರನೇ ಪ್ಲೇಸ್ನಲ್ಲಿದ್ದಾರೆ. ಹಾಗಾಗಿ ದಬಂಗ್ ದೆಹಲಿ ತಂಡವು ಕೂಡ ಈ ಬಾರಿಯ ಪ್ಲೇ ಆಫ್ಗೆ ಈಸಿಲಿ ಕ್ವಾಲಿಫೈ ಆಗುತ್ತಾರೆ ಅಂತ ಹೇಳ್ಬೋದು. ಇನ್ನು ಪಾಟ್ನಾ ಪೈರೇಟ್ಸ್ ತಂಡವು ಹತ್ತೊಂಬತ್ತು ಮ್ಯಾಚಸ್ಗಳಲ್ಲಿ ಒಂಬತ್ತು ಪಂದ್ಯಗಳನ್ನು ಆಡಿ ಐವತ್ತೆಂಟು ಅಂಕದಿಂದ ನಾಲ್ಕನೇ ಪ್ಲೇಸ್ನಲ್ಲಿದ್ದಾರೆ. ಹಾಗಾಗಿ ಪಾಟ್ನಾ ಪೈರೇಟ್ಸ್ ತಂಡವು ಪ್ಲೇ ಆಫ್ಗೆ ಅವರು ಕೂಡ ಈಸಿಲಿ ಕ್ವಾಲಿಫೈ ಆಗಲಿದ್ದಾರೆ. ಇನ್ನು ಗುಜರಾತ್ ಜೈಂಟ್ಸ್ ತಂಡವು ಹದಿನೆಂಟು ಮ್ಯಾಚಸ್ಗಳಲ್ಲಿ ಹತ್ತು ಪಂದ್ಯಗಳನ್ನು ಗೆದ್ದು ಐವತ್ತೈದು ಅಂಕದಿಂದ ಐದನೇ ಪ್ಲೇಸ್ನಲ್ಲಿದ್ದಾರೆ. ಅದೇ ರೀತಿ ಆರನೇ ಪ್ಲೇಸ್ನಲ್ಲಿ ಹರಿಯಾಣ ಸ್ಟೀಲರ್ಸ್ ತಂಡವು ಹದಿನೇಳು ಮ್ಯಾಚಸ್ಗಳಲ್ಲಿ ಹತ್ತು ಪಂದ್ಯಗಳನ್ನು ಆಡಿ ಅವರು ಕೂಡ ಐವತ್ತೈದು ಅಂಕದಿಂದ ಆರನೇ ಪ್ಲೇಸ್ನಲ್ಲಿದ್ದಾರೆ. ಆದರೆ ಇವೆರಡು ತಂಡಗಳಲ್ಲಿ ಕೇವಲ ಸ್ಕೋರ್ ಡಿಫರೆನ್ಸ್ ಮೂರಿರುವ ಕಾರಣ ಹಾಗಾಗಿ ಗುಜರಾತ್ ಜೈಂಟ್ಸ್ ತಂಡವು ಐದನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಏಳನೇ ಸ್ಥಾನದಲ್ಲಿ ನಮ್ಮ ಬುಲ್ಸ್ ತಂಡವು ಹದಿನೆಂಟು ಮ್ಯಾಚಸ್ಗಳನ್ನು ಆಡಿ ಅದರಲ್ಲಿ ಕೇವಲ ಏಳು ಪಂದ್ಯಗಳಲ್ಲಿ ಗೆದ್ದು ಒಂಬತ್ತು ಪಂದ್ಯಗಳನ್ನು ಸೋತು ಮತ್ತು ಎರಡು ಪಂದ್ಯಗಳನ್ನು ಟೈ ಮಾಡಿಕೊಂಡು ನಲವತ್ತೆಂಟು ಅಂಕದಿಂದ ಏಳನೇ ಪ್ಲೇಸ್ನಲ್ಲಿದ್ದಾರೆ. ಹಾಗಾಗಿ ನಮ್ಮ ಬುಲ್ಸ್ ತಂಡವು ಇವತ್ತು ಪುನೇರಿ ಪಲ್ಟನ್ ತಂಡದ ವಿರುದ್ಧ ಆಡಲಿದ್ದು, ಈಗಾಗಲೇ ಪುನೇರಿ ಪಲ್ಟನ್ ವಿರುದ್ಧ ಮೊದಲನೇ ಮ್ಯಾಚ್ನಲ್ಲಿ ಈ ಬಾರಿ ಹೀನಾಯವಾಗಿ ಸೋತಿತ್ತು. ಹಾಗಾಗಿ ಅವರ ವಿರುದ್ಧ ನಮ್ಮ ಬುಲ್ಸ್ ತಂಡವು ಸಾಕಷ್ಟು ಪೈಪೋಟಿಯನ್ನು ನೀಡಿ ಗೆದ್ದರೆ ನಮ್ಮ ಬುಲ್ಸ್ ತಂಡವು ಐದು ಅಂಕದಿಂದ ಐವತ್ಮೂರು ಪಾಯಿಂಟ್ಸನ್ನು ಹೊಂದಲಿದ್ದಾರೆ. ಆದರೂ ಕೂಡ ನಮ್ಮ ಬುಲ್ಸ್ ತಂಡವು ಏಳನೇ ಪ್ಲೇಸ್ನಲ್ಲಿ ಉಳಿಯಲಿದ್ದಾರೆ. ಯಾಕಂದರೆ ಈಗಾಗಲೇ ಆರನೇ ಮತ್ತು ಐದನೇ ಸ್ಥಾನದಲ್ಲಿ ಗುಜರಾತ್ ಮತ್ತು ಹರಿಯಾಣ ಸ್ಟೀಲರ್ಸ್ ತಂಡವು ಐವತ್ತೈದು ಅಂಕಗಳನ್ನು ಹೊಂದಿದ್ದಾರೆ. ಹಾಗಾಗಿ ನಮ್ಮ ಬುಲ್ಸ್ ತಂಡಕ್ಕೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಲು ಇನ್ನು ಉಳಿದಿರುವ ನಾಲ್ಕು ಮ್ಯಾಚಸ್ಗಳು ಗೆದ್ದರೆ ಆಲ್ಮೋಸ್ಟ್ ಆಗಿ ನಮ್ಮ ಬುಲ್ಸ್ ತಂಡವು ಅರವತ್ತೆಂಟು ಅಂಕಗಳನ್ನು ಹೊಂದಲಿದ್ದಾರೆ. ಹಾಗಾಗಿ ಮ್ಯಾಥಮೆಟಿಕಲಿ ನಮ್ಮ ಬುಲ್ಸ್ ತಂಡವು ಈಸಿಲಿ ಕ್ವಾಲಿಫೈ ಆಗ್ಬೋದು. ಆದರೆ ಬೇರೆ ತಂಡಗಳ ಮೇಲೂ ಕೂಡ ಡಿಪೆಂಡ್ ಆಗಬೇಕು. ಯಾಕಂದರೆ ಗುಜರಾತ್ ಮತ್ತು ಹರಿಯಾಣ ಸ್ಟೀಲರ್ಸ್ ತಂಡವು ನಮಗಿಂತ ಕಮ್ಮಿ ಪಂದ್ಯಗಳನ್ನು ಆಡಿ ಜಾಸ್ತಿ ಪಂದ್ಯಗಳನ್ನು ಗೆದ್ದಿದ್ದಾರೆ. ಹಾಗಾಗಿ ಅವೆರಡು ತಂಡವು ಇನ್ನೂ ಎರಡು ಅಥವಾ ಮೂರು ಮ್ಯಾಚಸ್ಗಳನ್ನು ಸೋತರೆ ಎರಡು ಪ್ಲೇಸ್ಗಳು ನಮ್ಮ ಬುಲ್ಸ್ ತಂಡಕ್ಕೆ ಉಳಿಯುತ್ತದೆ ಅಂತ ಹೇಳ್ಬೋದು. ಅದರಲ್ಲಿ ನಮ್ಮ ಬುಲ್ಸ್ ತಂಡವು ಐದನೇ ಪ್ಲೇಸ್ನಲ್ಲಿ ಆಗಲಿಲ್ಲ ಅಂದರೂ ಆರನೇ ಪ್ಲೇಸ್ನಲ್ಲಾದರೂ ಈಸಿಲಿ ಕ್ವಾಲಿಫೈ ಆಗ್ತಾರೆ ಅಂತ ಹೇಳಬೇಕು. ಹಾಗಾಗಿ ನಮ್ಮ ಬುಲ್ಸ್ ತಂಡವು ಇನ್ನುಳಿದಿರುವ ಮ್ಯಾಚಸ್ಗಳು ಅಂದರೆ ಪುನೇರಿ ಪಲ್ಟನ್ ಇವತ್ತಾಡ್ತಾರೆ ಮತ್ತು ಗುಜರಾತ್ ಜೈಂಟ್ಸ್ ಹಾಗೆಯೇ ದಬಂಗ್ ದೆಹಲಿ ಮತ್ತು ಹರಿಯಾಣ ಸ್ಟೀಲರ್ಸ್ ನಾಲ್ಕು ಪಂದ್ಯಗಳಲ್ಲಿ ನಮ್ಮ ಬುಲ್ಸ್ ತಂಡವು ಈ ಹಿಂದೆ ಸೋತಿದ್ದಾರೆ. ಹಾಗಾಗಿ ಎರಡನೇ ಹಾಫ್ನಲ್ಲಿ ಅವರ ವಿರುದ್ಧ ಸೇಡ್ ತೀರಿಸ್ಕೊಂಡು ಅವರ ಮೇಲೆ ಏನಾದರೂ ಗೆದ್ದರೆ ನಮ್ಮ ಬುಲ್ಸ್ ತಂಡವು ಈಸಿಲಿ ಕ್ವಾಲಿಫೈ ಆಗ್ತಾರೆ ಅಂತ ಹೇಳ್ಬೋದು. ಇನ್ನು ನಮ್ಮ ಬುಲ್ಸ್ ತಂಡದ ಲಾಸ್ಟ್ ಫೈವ್ ಮ್ಯಾಚಸ್ಗಳ ರಿಸಲ್ಟನ್ನು ನೋಡುವುದಾದರೆ ಅದರಲ್ಲಿ ಎರಡು ಟೈ ಹಾಗೆಯೇ ಒಂದು ಪಂದ್ಯ ಸೋತಿ ಎರಡು ಪಂದ್ಯಗಳನ್ನು ಗೆದ್ದಿದ್ದಾರೆ. ಹಾಗಾಗಿ ನಮ್ಮ ಬುಲ್ಸ್ ತಂಡದ ಲಾಸ್ಟ್ ಫೈವ್ ಮ್ಯಾಚಸ್ ರೆಕಾರ್ಡ್ ನೋಡಿದರೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಕೂಡ ಒಳ್ಳೆ ಮ್ಯಾಚ್ ಆಗೋದಂತೂ ಕನ್ಫರ್ಮ್ ಆಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ನಮ್ಮ ಬುಲ್ಸ್ ತಂಡವು ಪುನೇರಿ ಪಲ್ಟನ್ ತಂಡದ ವಿರುದ್ಧ ಇವತ್ತು ಎಷ್ಟು ಸ್ಕೋರ್ ಡಿಫರೆನ್ಸ್ನಲ್ಲಿ ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friend.